ಇವರ ಆಡಳಿತಕ್ಕೆ ಬರುವಾಗ ಅದಾನಿ ಅದಾನಿ ಇದು ವ್ಯವಹಾರ ಇಪ್ಪತ್ತೈದು ಸಾವಿರ ಕೋಟಿ. ಈಗ ಎಷ್ಟಿದೆ ಸ್ವಾಮಿ? ಏಳೂವರೆ ಲಕ್ಷ ಕೋಟಿ. ಏಳೂವರೆ ಲಕ್ಷ ಕೋಟಿ. ಅಂಬಾನಿದು ಒಂದೂವರೆ ಲಕ್ಷ ಕೋಟಿ ಇದ್ದಿದ್ದು, ಅವ್ರದ್ದು ಏಳೂವರೆ ಲಕ್ಷ ಕೋಟಿ. ಯಾರು ಮಾಡಿದ್ದು? ನಾವು ಮಾಡಿದ್ವ? ಜನ ಮಾಡಿದ್ದು. ನೀವು ಅವರಿಗೆ ಕೊಟ್ಟಂತಹ ಸಹಕಾರಕ್ಕೆ ಇಡೀ ದೇಶದ ಸೊತ್ತು ಆಸ್ತಿ ಅವ್ರ ಪಾಲಾಗೋಗಿದೆ. ಕೇವಲ ಒಂದು ನೂರು ಜನ, ನೂರು ಜನ ಈ ಇಡೀ ದೇಶದ ಆಸ್ತಿ ಸವಲತ್ತು ಮತ್ತು ಹಣ ಇಡೀ ದೇಶದ್ದು ಆ ನೂರು ಜನನೋ ಇಪ್ಪತ್ತು ಜನನೋ ಐವತ್ತು ಜನ ಸೇರಿ. ಯಾರು ಇದನ್ನು ಮಾಡಿದ್ದು? ಕಾಂಗ್ರೆಸ್ ಮಾಡಿತ್ತ? ಓ, ಕಾಂಗ್ರೆಸ್ನವ್ರಿಗೆ ಟಾಟಾ ಇರ್ಲಿಲ್ವಾ, ಬಿರ್ಲಾ ಇರ್ಲಿಲ್ವಾ? ಹೌದು, ಟಾಟಾ ಏನ್ ಮಾಡಿದ್ರು, ಬಿರ್ಲಾ ಏನ್ ಮಾಡಿದ್ರು? ಈ ದೇಶಕ್ಕೆ ಕೈಗಾರಿಕೆ ಮಾಡಿದ್ರು, ಉದ್ಯೋಗ ಕೊಟ್ರು, ಲಕ್ಷಾಂತರ ಜನ ಸಂಸಾರಗಳು ಬೆಳೆದು ಅವರಿಂದ. ಇವತ್ತಿಗೂ ಟಾಟಾ ಕಂಪನಿನವರು, ಬಿರ್ಲಾ ಕಂಪನಿನವರು ಇವತ್ತಿಗೂ ಕೂಡ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ದೀಪ ಹಚ್ತಾರೆ. ಇವರ ಆಡಳಿತಕ್ಕೆ ಬರುವಾಗ ಅದಾನಿ ಅದಾನಿ ಇದು ವ್ಯವಹಾರ ಇಪ್ಪತ್ತೈದು ಸಾವಿರ ಕೋಟಿ. ಈಗ ಎಷ್ಟಿದೆ ಸ್ವಾಮಿ? ಏಳೂವರೆ ಲಕ್ಷ ಕೋಟಿ. ಏಳೂವರೆ ಲಕ್ಷ ಕೋಟಿ. ಅಂಬಾನಿದು ಒಂದೂವರೆ ಲಕ್ಷ ಕೋಟಿ ಇದ್ದಿದ್ದು, ಅವ್ರದ್ದು ಏಳೂವರೆ ಲಕ್ಷ ಕೋಟಿ. ಯಾರು ಮಾಡಿದ್ದು? ನಾವು ಮಾಡಿದ್ವ? ಜನ ಮಾಡಿದ್ದು. ನೀವು ಅವರಿಗೆ ಕೊಟ್ಟಂತಹ ಸಹಕಾರಕ್ಕೆ ಇಡೀ ದೇಶದ ಸೊತ್ತು ಆಸ್ತಿ ಅವ್ರ ಪಾಲಾಗೋಗಿದೆ. ಕೇವಲ ಒಂದು ನೂರು ಜನ, ನೂರು ಜನ ಈ ಇಡೀ ದೇಶದ ಆಸ್ತಿ ಸವಲತ್ತು ಮತ್ತು ಹಣ ಇಡೀ ದೇಶದ್ದು ಆ ನೂರು ಜನನೋ ಇಪ್ಪತ್ತು ಜನನೋ ಐವತ್ತು ಜನ ಸೇರಿ. ಯಾರು ಇದನ್ನು ಮಾಡಿದ್ದು? ಕಾಂಗ್ರೆಸ್ ಮಾಡಿತ್ತ? ಓ, ಕಾಂಗ್ರೆಸ್ನವ್ರಿಗೆ ಟಾಟಾ ಇರ್ಲಿಲ್ವಾ, ಬಿರ್ಲಾ ಇರ್ಲಿಲ್ವಾ? ಹೌದು, ಟಾಟಾ ಏನ್ ಮಾಡಿದ್ರು, ಬಿರ್ಲಾ ಏನ್ ಮಾಡಿದ್ರು? ಈ ದೇಶಕ್ಕೆ ಕೈಗಾರಿಕೆ ಮಾಡಿದ್ರು, ಉದ್ಯೋಗ ಕೊಟ್ರು, ಲಕ್ಷಾಂತರ ಜನ ಸಂಸಾರಗಳು ಬೆಳೆದು ಅವರಿಂದ. ಇವತ್ತಿಗೂ ಟಾಟಾ ಕಂಪನಿನವರು, ಬಿರ್ಲಾ ಕಂಪನಿನವರು ಇವತ್ತಿಗೂ ಕೂಡ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ದೀಪ ಹಚ್ತಾರೆ.